ಬಾದಾಮಿಯ ಹಳೆಯ ಹೆಸರು ವಾತಾಪಿ ಅಥವಾ ಬಾಲಾಪುರ. ಈ ಬಾದಾಮಿಯು ಕರ್ನಾಟಕದ ಉತ್ತರ ಭಾಗದ ಇಂದಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ತಾಲೂಕಾಗಿದೆ. ಇದು ಚಾಲುಕ್ಯ ವಂಶದ ಪ್ರಮುಖ ರಾಜಧಾನಿ. ಇದು ತನ್ನ ಪ್ರಾಚೀನ ಗುಹಾ ದೇವಾಲಯಗಳಿಗೆ ಮತ್ತು ತನ್ನ ವಿಶಿಷ್ಟ ಶಿಲ್ಪಕಲೆಯ ವಜ್ರಕಾಂತಿಗೆ ಪ್ರಸಿದ್ಧಿ ಪಡೆದಿದೆ. ಇನ್ನು ಇಲ್ಲಿನ ಗುಹಾಲಯಗಳ ಬಗ್ಗೆ ಹೇಳಬೇಕೆಂದರೆ, ಇವುಗಳನ್ನು ಒಂದು ಬೃಹತ್ ಬಂಡೆಯಲ್ಲಿ ಕೊರೆದು ನಿರ್ಮಿಸಲಾಗಿದೆ. ಇಲ್ಲಿ ನಾಲ್ಕು ಪ್ರಮುಖ ಗುಹಾ ದೇವಾಲಯಗಳಿವೆ. ಇಲ್ಲಿನ ಮೊದಲ ಗುಹೆ ಶೈವ ಪಂಥಕ್ಕೆ ಸಂಬಂಧಿಸಿದ್ದು. ಈ ಗುಹಾಲಯದಲ್ಲಿರುವಂತಹ ನಟರಾಜನ ವಿಗ್ರಹ ಪ್ರಾಚೀನ ಶಿಲ್ಪಕಲೆಯ ಶ್ರೇಷ್ಠ ಉದಾಹರಣೆ ಎನ್ನಬಹುದು.
ದೇವಾಲಯ ಹಿಂಗೆ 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 ನಾವು ಮೆಟ್ಲು ಹತ್ಕೊಂಡು ಹೋದರೆ ಅಲ್ಲಿ ಸಿಗೋದು ಎರಡನೇದು ವೈಷ್ಣವ ದೇವಾಲಯ.
ಇಲ್ಲಿನ ಪ್ರಮುಖ ಮೂರ್ತಿ ಹಾಗೂ ಶಿಲ್ಪಗಳು ಪ್ರವಾಸಿಗರನ್ನ ಶಾಂತಿ ಮತ್ತು ಮನೋಹರವಾಗುವಂತೆ ಮಾಡುತ್ತವೆ.